ಕೊರಟಗೆರೆ ನಗರದಲ್ಲಿರುವ ಚಾಣಕ್ಯ ಪಬ್ಲಿಕ್ ಸ್ಕೂಲ್ ವತಿಯಿಂದ ಪರಿಸರ ದಿನಾಚರಣೆಯ ಮೆರವಣಿಗೆ. ಸ್ನೇಹಿತರೆ, ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಹಾಗೂ ಪರಿಸರ ಉಳಿಸಿ ಪರಿಸರ ಬೆಳೆಸಿ ಎಂಬ ಅಧ್ಯಯನ ನಮ್ಮ ಶಾಲೆಯ ಪುಟ್ಟ ಪುಟ್ಟ ಮಕ್ಕಳು ಈ ಅಧ್ಯಯನಕ್ಕೆ ಭಾಗಿಯಾಗಿ ನಾಡಿನ ಜನರಿಗೆ ಈ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಎಂಬ ಅಧ್ಯಯನವನ್ನು ಎಲ್ಲರಿಗೂ ವಿತರಿಸುತ್ತಾರೆ. ಬನ್ನಿ, ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಹಾಗೂ ಪರಿಸರ ಬೆಳೆಸಿ ನಾಡು ಉಳಿಸಿ. ಮುಂದಿನ ಪೀಳಿಗೆಗೆ ಈ ನಮ್ಮ ಪರಿಸರವೇ ಮುಖ್ಯ. ಅದರ ಬಗ್ಗೆ ನಮ್ಮ ಸ್ವಲ್ಪ ಅಲ್ಪ ಸ್ವಲ್ಪ ಮಾಹಿತಿಯನ್ನು ಕೊಡುತ್ತಿದ್ದೇವೆ. ಈ ಮಕ್ಕಳಿಗಿರೋಷ್ಟು ಪರಿಜ್ಞಾನ ನಮ್ಮ ಜನತೆಗಿಲ್ಲ. ಯಾಕೆಂದರೆ ಅಂಗಡಿಗಳಲ್ಲಿ, ದಿನಸಿ ಅಂಗಡಿಗಳು ಮತ್ತು ಮಾರ್ಕೆಟಲ್ಲೆಲ್ಲ ಬರೀ ಪ್ಲಾಸ್ಟಿಕ್ಕೇ ಯೂಸ್ ಮಾಡ್ತಾರೆ. ದಯವಿಟ್ಟು ಅದನ್ನೆಲ್ಲ ಬಿಡಿ. ಪ್ಲಾಸ್ಟಿಕ್ಕಿಂದ ಎಷ್ಟು ಅಡ್ಡ ಪರಿಣಾಮ ಇದ್ದಾವೆ ಅಂತ ನಿಮಗೆಲ್ಲರಿಗೂ ಗೊತ್ತಿಲ್ಲದು ಏನಿಲ್ಲ. ಆದರೂ ನಾವು ಒಂದು ಕಡೆ ತಿಳಿಸ್ತಾ ಇದ್ವಿ, ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡೋಣ ಅಂತ ನಮ್ಮ ಆಸೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡಿ.
ಪರಿಸರ ನಾಶ.
ಬೀದಿ ಬದಿಯಲ್ಲಿ ಕವರ್ಗಳನ್ನು ಬಿಸಾಡುವುದನ್ನು ತಪ್ಪಿಸೋಣ. ಇದಕ್ಕೆಲ್ಲರೂ ನಿಮ್ಮ ಸಹಕಾರ ನಮಗೆ ಬಹಳ ಮುಖ್ಯ ಸ್ನೇಹಿತರೆ. ಯಾರು ಬೀದಿ ಬದಿಯಲ್ಲಿ ಕವರ್ ಬಿಸಾಕಬೇಡಿ. ಒಬ್ಬೊಬ್ಬರು ಒಂದೊಂದು ಸಸಿಯನ್ನು ನೆಡಿ ಸ್ನೇಹಿತರೆ, ಇದು ಒಳ್ಳೆಯದು ಒಳ್ಳೆಯದು. ಪರಿಸರ ಉಳಿಸಿ, ನಾಡು ಬೆಳೆಸಿ, ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕಕ್ಕೆ ಜೈ. ಪ್ಲಾಸ್ಟಿಕ್ಕನ್ನು ತೊಲಗಿಸಿ, ಬಟ್ಟೆ ಬ್ಯಾಗನ್ನು ಉಪಯೋಗಿಸಿ. ಇದು ಪರಿಸರಕ್ಕೂ ಮತ್ತು ನಮ್ಮ ಮುಂದಿನ ಪೀಳಿಗೆಗೂ ತುಂಬ ಒಳ್ಳೆಯದು.